ಆರಾಮಿದೆಯಾ? ಬೇರೆ ಬೇರೆ ಜನ ಮಾಡಿದಾನ? ಏನಿಲ್ಲ. ಓಕೆ, ಏನ ಗಾಡಿ ಏನು ಬೇರೆ ಕಡೆಗೆ ತಂದಿದ್ರಣ್ಣ ಅದನ್ನ?
ಅದು ಹಿರಿಸೇವೆ ಹೋಗ್ಬೇಕು ಅಂದ್ರೆ ಇಲ್ಲ.
ಹಂಗಲ್ಲ ಕಣ, ಗಾಡಿ ನೀವು ಹಿಡಿದ್ರಲ್ಲ, ಅಲ್ಲಿಂದ ಬೇರೆ ಕಡೆಗೆ ತಂದಿದ್ರ ಅಂದ್ರೆ?
ಇಲ್ಲ, ಸೀದಾ ಸ್ಟೇಷನ್.
ನಾನ್ ಕೇಳ್ತಾ ಇರೋದು 112 ಫೋನ್ ಮಾಡಿದ್ರಲ್ಲಪ್ಪ, 112 ಫೋನ್ ಮಾಡಿದೆ, ಯಾವ ಜಾಗದಲ್ಲಿ ನೀನ್ ಗಾಡಿ ಹಿಡಿತೀಯಲ್ಲ, ಗಾಡಿ ಅಲ್ಲೇ ಇತ್ತ, ಅಲ್ಲಿಂದ ಬೇರೆ ಕಡೆಗೆ ತಂದಿದ್ರ?
ಅಲ್ಲೇ ಇತ್ತು. 112 ಬರೋಣ ಅಲ್ಲೇ ಇತ್ತು. ಏನಿಲ್ಲ, 112 ಬಂದಾದ್ಮೇಲೆ ಅವ್ರ ಜೊತೆ ಹೋಗಿ ತಗೊಂಡ್ವಿ.
ನಿಮ್ಮ ಠಾಣಾಧಿಕಾರಿಗಳೇ ಯಾರೋ ಇರೋರು ಹೇಳಿರೋದು ವಿಡಿಯೋ ಇದೆ ಸರ್. ನೀವು ಇಲ್ಲಿಂದ ಸರ್, ತೊಂದ್ರೆ ಇಲ್ಲ, ಒಂದ್ ನಿಮಿಷ.
Media
ನಾನ್ ಕೇಳ್ತಾ ಇರೋದು ಠಾಣೆಗೆ ಬಂದಂತ ಗಾಡಿನ ನೀವೇ ಇಲ್ಲಿಂದ ಸಂತೆಗೆ ತಗೊಂಡು ಹೋಗುವಂತ ಕಳಿಸಿ ಅನ್ಲೋಡ್ ಆಗಿ ಆಮೇಲೆ ಯಾವ್ದನ್ನೋ ತಗೊಬಂದು ಇಟ್ಕೊಂಡು ಈಗ ಇನ್ನೊಂದು ಗಾಡಿಲಿ ಯಾವ್ದೋ ಗಾಡಿಲಿ ಇನ್ನೊಂದ್ ಸ್ವಲ್ಪ ತಗೊಬಂದ್ರೆ ಗಾಡಿ ಯಾಕೆ ವಾಪಸ್ ಹೋಯ್ತು ಸರ್?
ಗಾಡಿನ ನಾವು ಕಳ್ಸಿಲ್ಲ.
ಸರ್, ನೀವು ಅಲ್ಲಿಂದ ಗಾಡಿ ಯಾರು ತಂದಿದ್ದು ಸ್ಟೇಷನ್ ಹತ್ರಕ್ಕೆ?
ಅದೇ ಡ್ರೈವರ್ ನಿಮ್ ಜೊತೆ ಇಟ್ಕೊಂಡ್ ಬಂದಿದ್ರು, ಅವರೇ ತಂದಿರೋದು.
112 ಯಾಕೆ ತಗೊಂಡ್ಬರ್ಲಿಲ್ಲ ಗಾಡಿನ?
ಗಾಡಿ ಅಲ್ಲಿ ನಿಂತಿದೆ, ಎಲ್ಲಾರು ಒಳಗಡೆ ಬಂದಿದ್ದಾರೆ.
ಸರ್, ನಾನ್ ಕೇಳ್ತಾ ಇರೋದು 112 ಗಾಡಿ ಹ್ಯಾಂಡ್ ಓವರ್ ತಗೊಳ್ಳೇ ಇಲ್ವಾ ಅಲ್ಲಿ ಸ್ಪಾಟ್ ಅಲ್ಲಿ?
112 112 ತಗೊಂಡಿದ್ದಾರೆ.
ಯಾಕೆ ತಗೊಳ್ಳಿಲ್ಲ?
ನಿಮ್ಮ ಹುಡುಗ ಯಾರಿದ್ನಲ್ಲ, ನಿಮ್ಮ ಹುಡುಗ ಯಾರಿದ್ನಲ್ಲ, ಅವನೇ ಓಡಿಸ್ಕೊಂಡ್ ಬಂದಿದ್ದಾನೆ.
ತಗೊಂಡ್ಮೇಲೆ ಅವ್ರ ಹ್ಯಾಂಡ್ ಓವರ್ ಇರ್ಬೇಕಲ್ಲ. ಯಾಕೆ ಓಡಿಸ್ಕೊಂಡ್ ಬಂದ ಅವನು ಗಾಡಿ? ನೀವೇ ಹ್ಯಾಂಡ್ ಓವರ್ ತಗೊಳ್ಳಿಲ್ಲ?
ಗಾಡಿ ಯಾರು ಓಡಿಸ್ತಾರೆ ಮತ್ತೆ? ಗಾಡಿನ ಯಾರು ಓಡಿಸ್ತಾರೆ?
ಹಂಗಾರೆ ನೀವೇ ಹೇಳಿರೋ ತಾನೇ ಓಡಿಸಿ ಅಂತ.
ಗಾಡಿನ ಅದೇ ಹುಡುಗ ತಗೋ ಬಂದಿದ್ದಾನೆ.
ಅವ್ನ್ ತಗೊಬಂದಾದ್ಮೇಲೆ ಗಾಡಿ ಕೀನ ಪೊಲೀಸ್ನವ್ರು ತಾನೇ ಇಸ್ಕೋಬೇಕು. ಸ್ನೇಹಿತರೆ ನಮಸ್ತೆ. ಇವತ್ತು ಚನ್ನರಾಯಪಟ್ಟಣದಿಂದ ಅಕ್ರಮವಾಗಿ ಕಸಾಯಿಖಾನೆಗೆ ಒಂದು ಅಶೋಕ ಲೈಲ್ಯಾಂಡ್ ಸಣ್ಣ ಗಾಡಿಯಲ್ಲಿ 12ಕ್ಕೂ ಹೆಚ್ಚು ಗೋವುಗಳನ್ನ, ಆಕಳುಗಳನ್ನ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಇದನ್ನ ಮಾಹಿತಿ ಸಿಕ್ಕಿದ ತಕ್ಷಣ ನಮ್ಮ ಹಿಂದೂ ಕಾರ್ಯಕರ್ತರು, ನಮ್ಮ ಸಂಘಟನೆಯ ಕಾರ್ಯಕರ್ತರು ಕೂಡಲೇ ಅದನ್ನು ಫಾಲೋ ಮಾಡಿ ಅದನ್ನು ತಡೆದು 112 ಫೋನ್ ಮಾಡ್ತಾರೆ. 112 ಫೋನ್ ಮಾಡಿ 112ನ ಕರೆಸ್ಕೊಳ್ತಾರೆ. ಆದ್ರೆ ಅಲ್ಲಿಗೆ ಬಂದು ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ, ಇದು ನಮಗೆ ಮಾಮೂಲಿ ಕೊಡುವ ಗಾಡಿ, APMCಯಲ್ಲಿ ಅದು ತುಂಬಬೇಕಾದ್ರೆ ಅದ್ರ ಮಾಮೂಲಿ ಸ್ಟೇಷನ್ಗೆ ಹೋಗಿರುತ್ತೆ. ಅದೇಗ್ ಸೀಸ್ ಮಾಡ್ಬಿಡ್ತಾರೆ ಈಗ, ಅದೇಂಗ್ ಕೇಸ್ ಮಾಡ್ತಾರೆ? ಕೇಸ್ ಮಾಡಕ್ ಆಗಲ್ಲ. ಅವ್ರೇನ್ ಮಾಡ್ತಾರೆ, ಯಾರು 112 ದೂರ್ ಕೊಟ್ರಲ್ಲ ದೂರುದಾರರು, ಅವ್ರನ್ನೇ ಅರೆಸ್ಟ್ ಮಾಡ್ತಾರೆ, ಅವ್ರನ್ನೇ ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಮತ್ತೆ ಗಾಡಿನ ಕರ್ಕೊಂಡೋಗಿ ನಿನಗೆ ಹಿಡಿಯೋದಕ್ಕೆ ರೈಟ್ಸ್ ಏನಿದೆ, ನೀನ್ ಯಾರು ಹಿಡಿಯೋದಕ್ಕೆ ಅಂತ ಹೇಳಿ, ಹಿಡ್ದಿದ್ದು ತಪ್ಪು ನೀನು ಅಂತ ಹೇಳಿ ಅವನನ್ನ ಸ್ಟೇಷನ್ ಒಳಗೆ ಕರ್ಕೊಂಡೋಗಿ ಕೂರಿಸ್ಕೊಂಡು ಟಾರ್ಚರ್ ಮಾಡ್ತಾರೆ. ನಿನಗೆ ಪರ್ಮಿಷನ್ ಲೆಟರ್ ಇದೆಯಾ, ನಿನಗೆ ಐಡೆಂಟಿಟಿ ಕಾರ್ಡ್ ಇದೆಯಾ, ನೀನು ಯಾರು ಹಿಡಿಯೋದಕ್ಕೆ, ನೀನು ಯಾವ ಟೀಮು, ನಿನಗೆ ಯಾರು ಹೇಳಿದ್ದು ಅಂತ ಹೇಳಿ ಕೇಳ್ತಾರೆ. ಇನ್ನ ಈ ಕಡೆ ಹೊರಗಡೆ ಈ ಏನ್ ಗಾಡಿ ಇತ್ತಲ್ಲ, ಆ ಗಾಡೀಲಿ 12ಕ್ಕೂ ಹೆಚ್ಚು ತುಂಬಿದ್ರಲ್ಲ, ಅವನಿಗೆ ಹೇಳ್ತಾರೆ ಇಮಿಡಿಯೇಟ್ ನೀನು ಈ ಕೂಡ್ಲೆ ಈ ಗಾಡಿನ ತಗೊಂಡು APMC ಯಾರ್ಡಿಗೆ ಹೋಗಿ APMC ಯಾರ್ಡಲ್ಲಿ ನೀನು 5-6 ಹಸುಗಳನ್ನ ಖಾಲಿ ಮಾಡಿ ಒಂದ್ 4-5 ಹಸು ಹಿಡ್ಕೊಂಡು ಸ್ಟೇಷನ್ಗೆ ತಂದು ಗಾಡಿ ಬಿಡು ಅಂತ.
ಅವನು ನಿನ್ನನ್ನು ಹಿಡ್ದಿದ್ ತಪ್ಪು, ಈ ಗಾಡಿ ಕಮ್ಮಿ ಇತ್ತು, ರೂಲ್ಸ್ ಪ್ರಕಾರ ಎಷ್ಟು ತಗೊಂಡು ಹೋಗ್ಬೇಕಿತ್ತು ಅದನ್ನ ತಗೊಂಡು ಹೋಗ್ತಾ ಇದ್ದೆ, ಇದು ಸಾಕಾಗ್ ತಗೊಂಡು ಹೋಗ್ತಿದ್ದೆ ಅಂತ ಹೇಳು ಅಂತ ಹೇಳಿ ಆ ಗಾಡಿನ ಸ್ಟೇಷನ್ ಇಂದನೇ ಕಳಿಸ್ಕೊಡ್ತಾರೆ. ಖುದ್ದು ನೋಡಿ, ಪೊಲೀಸ್ ವೆಹಿಕಲ್ ಅಲ್ಲೇ ಇರುತ್ತೆ, 112 ಫೋನ್ ಮಾಡಿ. ಎಂಥ ಪರಿಸ್ಥಿತಿ ಗೋರಕ್ಷಕರದು ಅಂತ ಅಂದ್ರೆ, ಅವ್ರೇನಾದ್ರು ವಿಡಿಯೋ ಮಾಡಿ ಇಟ್ಕೊಂಡಿಲ್ಲ ಇದನ್ನೆಲ್ಲ ಅಂತ ಅಂದ್ರೆ ನಮ್ಮನ್ನ ಗೂಂಡಾಗಳು ಅಂತಾನೂ ಕರೀತಾರೆ, ರೌಡಿಗಳು ಅಂತಾನೂ ಕರೀತಾರೆ. ಯಾಕೆ ಹಿಂದೂ ಕಾರ್ಯಕರ್ತರು ರೌಡಿ ಲಿಸ್ಟಿಗೆ ಸೇರ್ತಿದ್ದಾರೆ ಅಂದ್ರೆ ಇದೇ ಕಾರಣಕ್ಕೆ, ಎಂಜಲ್ ಕಾಸು ತಿಂದಂತ ಪೊಲೀಸ್ನವರ ಕಾರಣಕ್ಕೆ. ಈ ದರಿದ್ರ ಸರ್ಕಾರ, ಅಲ್ಲಿರ್ತಕ್ಕಂಥ ಅಧಿಕಾರಿಶಾಹಿಗಳು, ಇದೆಲ್ಲ ಮಿಂಗಲ್. ಆ ಗಾಡಿ ಹೋಯ್ತು ನೋಡಿ, ನೀವೇನ್ ನೋಡ್ತಿದ್ರೆ ಆ ಗಾಡಿ ಹೋಯ್ತು. ಸ್ಟೇಷನ್ ಹತ್ರ ತಂದು ನಮ್ಮ ಕಾರ್ಯಕರ್ತರನ್ನ, ಗೋರಕ್ಷಕರನ್ನ ಅರೆಸ್ಟ್ ಮಾಡಿ ಆ ಗಾಡಿಯನ್ನ ಖುದ್ದು ಪೊಲೀಸ್ನವರೇ ಕಳಿಸ್ಕೊಡ್ತಾರೆ. ಎಲ್ಲಿಗೆ? ಎಪಿಎಂಸಿಗೆ. ಎಪಿಎಂಸಿ ಯಾರ್ಡಿಗೆ ವಾಪಸ್ ಹೋಗುತ್ತೆ. ಎಲ್ಲಿ ಲೋಡ್ ಆಗಿ ಬಂದಿತ್ತು ಅಲ್ಲಿಗೆ ವಾಪಸ್ ಹೋಗುತ್ತೆ. ಇದೇ ಪೊಲೀಸ್ನವರು ಖುದ್ದು ನಿಂತ್ಕೊಂಡು ಈ ದಲ್ಲಾಳಿ ಕೆಲಸವನ್ನು ಮಾಡ್ತಾರೆ. ಇವರು ಆ ಗಾಡಿನ ಕಳಿಸ್ಕೊಟ್ಟು ಆ ಗಾಡಿಲಿ ಇರ್ತಕ್ಕಂಥ ಗೋವುಗಳು ಏನು ಕಾನೂನು ಬಾಹಿರವಾಗಿ ತುಂಬಿದ್ರು ಆ ಗೋವುಗಳನ್ನ ಅಲ್ಲಿ ಅನ್ಲೋಡ್ ಮಾಡಿ, ನೀವು ಏನ್ ವಿಡಿಯೋ ನೋಡ್ತಾ ಇದ್ರ ಇದು ಎಪಿಎಂಸಿಗೆ ವಾಪಸ್ ಹೋಗಿ ಅನ್ಲೋಡ್ ಮಾಡೋದು. ಇದನ್ನ ಅನ್ಲೋಡ್ ಮಾಡಿ ನಾಲ್ಕೈದನ್ನ ಹಿಡ್ಕೊಂಡು ವಾಪಸ್ ಬಂದು ಸ್ಟೇಷನ್ ಹತ್ರ ನಿಲ್ಲಿಸ್ತಾರೆ. ಎಂಥ ಕಿರಾತಕರು ಅಂತ ಅಂದ್ರೆ, ಈ ನಮ್ ಕಾರ್ಯಕರ್ತರನ್ನ ರಾಬ್ರಿ ಮಾಡ್ತಾ ಇದ್ರು. ಇದು ಕಾನೂನು ನೋಡಿ, ಅವ್ನ್ ಹಿಂದೆ ಕಾಣತ್ ನಿಮ್ ಕಣ್ಣಿಗೆ ಎಷ್ಟು ತುಂಬಿದ್ದಾರೆ, ಎಷ್ಟು ಹಿಂಸಾತ್ಮಕವಾಗಿ ತುಂಬಿದ್ದಾರೆ ಅಂತ. ಅವ್ರನ್ನ ಪ್ರಶ್ನೆ ಮಾಡ್ಬೇಕಾದ ಪೊಲೀಸ್ನವರು ದಲ್ಲಾಳಿ ಕೆಲಸ ಮಾಡಿ ಅದನ್ನ ಮುಚ್ಚಾಕೋ ಪ್ರಯತ್ನ ಮಾಡ್ತಾರೆ. ನನಗೆ ಎಲ್ಲ ವಿಡಿಯೋ ಡೀಟೇಲ್ಸ್ಗಳನ್ನು ನಮ್ಮ ಕಾರ್ಯಕರ್ತರು ಕಳಿಸ್ತಾರೆ. ನಾನು ಇಮಿಡಿಯೇಟ್ ಫೋನ್ ಮಾಡಿ ಹೇಳ್ತೀನಿ ಪೊಲೀಸ್ನವರಿಗೆ, ನಾನು 1 ಗಂಟೆಗೆ ಚನ್ನರಾಯಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಬರ್ತೀನಿ. ನಾನು ಬರೋದ್ರೊಳಗಡೆ ಗಾಡಿಲಿದ್ದ ಅಷ್ಟು ಗೋವುಗಳು ಸ್ಟೇಷನ್ ಹತ್ರ ಇಲ್ಲ ಅಂತ ಅಂದ್ರೆ ಪರಿಣಾಮ ಸರಿ ಇರೋದಿಲ್ಲ, ನೆಟ್ಟಗಿರಲ್ಲ ಅಂತ ಹೇಳಿದ ಮೇಲೆ ಅಲ್ಲಿಂದ ಮತ್ತೆ ವಾಪಸ್ಸು 2 ಗಾಡಿಲಿ ಏನ್ ಇವ್ರು ಅನ್ಲೋಡ್ ಮಾಡಿದ್ದು ಅವನ್ ತುಂಬ್ಕೊಂಡು ಬರ್ತಾರೆ. ಒಂದ್ ಬಾಡಿಗೆ ಗಾಡಿ ಮಾಡ್ಕೊಂಡು ತುಂಬ್ಕೊಂಡು ಬರ್ತಾರೆ. ಇಲ್ಲೂ ವೈಲೆಂಟ್ ಪೊಲೀಸ್ನವರು ಒಂದ್ ಬಾಡಿಗೆ ಗಾಡಿ ಮಾಡ್ಕೊಂಡು ತುಂಬ್ಕೊಂಡ್ ಬಂದ್ರಲ್ಲ, ಆ ಗಾಡಿಗಾದ್ರೂ ಪರ್ಮಿಷನ್ ಇದೆಯಾ ಗೋವನ್ ತುಂಬ್ಕೊಂಡು ಹೋಗೋಕೆ? ಇರಲ್ಲ. ಇವ್ರು ಮತ್ತೊಂದು ಅನಾಚಾರ ಮಾಡಿದ್ರು. ಆ ನಾಲ್ಕು ಹಿಡ್ಕ ಬಂದವ್ರು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಪೊಲೀಸ್ನವ್ರು 4 ಹಿಡ್ಕ ಬರ್ತಾರೆ. ಹಿಡ್ಕ ಬಂದು ಯಾರು ಖಾಲಿ ಮಾಡ್ಸಕ್ ಹೇಳಿದ್ರಲ್ಲ ಅಲ್ಲಿ ಅನ್ಲೋಡ್ ಮಾಡಿ ವಾಪಸ್ ಹೌದಪ್ಪ ಎಲ್ಲಾನು ಸೀಸ್ ಮಾಡಿದೀವಿ ಅಂತ. ನಾವು ವಾಪಸ್ ಹೋಗಿ ಸ್ಟೇಷನ್ ನಲ್ಲಿ ಯಾರು ನಮ್ಮ ಹುಡುಗರನ್ನ ಅರೆಸ್ಟ್ ಮಾಡಿದ್ರು ಅವ್ರ ಹತ್ರ ಮಾತಾಡಿ ಅವ್ರನ್ನ ಇಮಿಡಿಯೇಟ್ ಬಿಡಿಸ್ಕೊಂಡು ನಾವು ಈಗ ಅವ್ರ ಮೇಲೆ FIR ಮಾಡಿಸಿ ಅವನ್ ಗೋಶಾಲೆಗೆ ಬಿಡಿಸಿದೀವಿ. ಅಕಸ್ಮಾತ್ ಇದು ನಮ್ ತನಕ ಬರ್ಲಿಲ್ಲ, ನಮಗ್ ಗೊತ್ತಾಗ್ಲಿಲ್ಲ, ಅಕಸ್ಮಾತ್ ನಮ್ ಗೋರಕ್ಷಕರನ್ನ ಈ ರೀತಿ ಟಾರ್ಚರ್ ಮಾಡಿದ್ರು ಅಂದ್ರೆ, ಈ ರೀತಿ ಹಿಂದೂ ಕಾರ್ಯಕರ್ತರು ಗುಂಡಾಗಳು, ಹಿಂದೂ ಕಾರ್ಯಕರ್ತರು ರೌಡಿಗಳು, ಯಾವ ರೌಡಿ ಮಾಡೋದು ಯಾರು ಅಲ್ರಿ? ನೀವು ಗಾಡಿಗಳನ್ನ ಹಿಡಿದ್ರೆ, ನೀವು ಅಕ್ರಮ ಗೋ ಸಾಗಾಣಿಕೆಯನ್ನ ತಡೆದ್ರೆ ನಾವು ಬಂದಲ್ಲಿ ತಡಿಬೇಕೇನ್ರಿ?
ಹಿಂದ್ ಕಾರ್ಯಕರ್ತರು ತಡಿಬೇಕಾ? ನೀವು ಈ ತರ ಎಷ್ಟೇ ಎಷ್ಟೇ ತೊಂದರೆ ಕೊಟ್ರು, ನೀವೆಷ್ಟೇ ಟಾರ್ಚರ್ ಮಾಡಿದ್ರು, ಎಷ್ಟೇ ಕೇಸ್ ಹಾಕಿದ್ರು, ಎಷ್ಟೇ ಷಡ್ಯಂತ್ರ ಮಾಡಿದ್ರು, ನಾವು ಗೋರಕ್ಷಣೆಯನ್ನು ಮಾಡೇ ಮಾಡ್ತೀವಿ. ತಾಕತ್ತಿದ್ರು ತಡೆದ್ ನೋಡಿ.
112 ಕರೆಸ್ಕೊಂಡು ಅವರು ಅಲ್ಲಿಗೆ ಬಂದ್ರು, ಸ್ಪಾಟಿಗೆ.
112ನವ್ರು ಎಲ್ಲಿಗೆ ಬಂದ್ರು? ಸ್ಪಾಟ್ಗೆ ಬಂದ್ರು.
ಸ್ಪಾಟಿಗೆ ಬಂದ್ರು.
ಓಕೆ.
ಸ್ಪಾಟಿಗೆ ಬಂದ್ರು ಅವರು. ಸರ್, RMC ಮುಂದೆ ಹೋಗೋದು ಬೇಡ, ಹಿಂಗ ಹೋಗಿದ್ವಿ ಅಂದ್ರು. ಹಿಂಗ ಮೂರ್ ಗಾಡಿ ಇದೆ ಸರ್, ಅಲ್ಲೇ RMC ಹಿಂದೆ ಹೊರಗೆ ಗೊತ್ತಾಗುತ್ತೆ ಸರ್ ಅಂದ್ರು. ಇಲ್ಲ, ಇಲ್ಲೇ ಹೊಡೀರಿ ಅಂತ ಅಲ್ಲೇ ಹೊಡ್ಸಿದ್ರು. ಅಲ್ಲೇ ಬಂದು ಅಲ್ಲಿಂದ ಬಂದು ಡೈರೆಕ್ಟ್ ಇಲ್ಲಿ ನಿಲ್ಸ್ತು. ಮತ್ತೆ ಅವರು ಒಳಗೆ ಕರ್ಕೊಂಡು ಹೋದ್ರು. ಅವ್ನು ನಮ್ಮ ಹುಡುಗನ್ನೇ ಕರ್ಕೊಂಡು ಹೋದ್ರು. ಅವರು ಡ್ರೈವರ್ ಕರ್ಕೊಂಡು ಹೋಗಿಲ್ಲ. ಡ್ರೈವರ್ ಹೊರಗಡೆ ನಿಂತಿದ್ರು. ನಮ್ಮ ಹುಡುಗನ್ ಕರ್ಕೊಂಡು ಹೋಗ್ಬಿಟ್ಟು ಅವ್ನು ಒಳಗೆ ಕಳ್ಸಿದ್ರು. ನಮ್ಮನ್ನ ಒಳಗೆ ಕೊಡ್ಲಿಲ್ಲ.
ಸರಿ.
ಅಲ್ಲಿಂದ ಬಂದು ಇನ್ ಮತ್ತೆ ಗಾಡಿನ ಕಳ್ಸಿದ್ರು.
ಗಾಡಿ ಹೊಂಟೋಯ್ತಾ ಇಲ್ಲಿಂದ?
ಗಾಡಿ ಕಳ್ಸಿದ್ರು.
ಗಾಡಿ ಅವರೇ ಕಳ್ಸಿದ್ರ?
ಅವರೇ ಒಬ್ರು ನಂತರ ಇಬ್ರು ಹೋಗಿ ಅಂದ್ರು. ಮತ್ತೆ ಇನ್ನೊಬ್ರು ಇದ್ರು.
ಗಾಡಿ ಹೋಯ್ತು.
ಗಾಡಿ ಹೋಯ್ತು. ಇಲ್ಲಿಂದ ಹೋಯ್ತು. ಮತ್ತೆ ಅಲ್ಲಿ RMC ಹೋಯ್ತು. ಅಲ್ಲಿ ಅನ್ಲೋಡ್ ಮಾಡಿದ್ರು.
ಅಲ್ಲಿ ಅನ್ಲೋಡ್ ಆಯ್ತು ಅಂದ್ರೆ RMC ಇಂದಾನೆ ಬಂದ್ ಗಾಡಿನ ಮತ್ತೆ RMC ಹೋಗಿ ಅನ್ಲೋಡ್ ಆಯ್ತು. ಎಷ್ಟಿತ್ತು ಅದ್ರಲ್ಲಿ ಲೆಕ್ಕ ಹಾಕಿದ್ರ?
12.
12 ಇದ್ವು. ಈಗ ಏನಂತೆ, ಅವ್ರ ಮೇಲೆ ಕೇಸ್ ಮಾಡಿ ನಮ್ಮ ಹುಡುಗರನ್ ಬಿಡ್ತಾರ? ನೀವೇ ಹೋಗಿ ಕೇಳಿ. ಅವ್ರ ಮೇಲೆ ಕೇಸ್ ಮಾಡಿ ನಮ್ಮ ಹುಡುಗರನ್ ಬಿಡ್ತಾರ, ಇಲ್ಲ ನಾವು ಹೋರಾಟಕ್ಕೆ ತಿರ್ಗಿಸ್ಕೋಬೇಕಾ ಕೇಳಿ. ನೀವೇ ಯಾರು ಮಾತಾಡಿ, ನಾನ್ ಮಾತಾಡಲ್ಲ. ನೀವು ಯಾರು ಹೋಗಿ ಮಾತಾಡಿ ಕೇಳಿ. ಅವರು ಏನ್ ಕೇಸ್ ಮಾಡಿ ಅವ್ನ್ ಸೀಸ್ ಮಾಡಿ ಯಾವಿದಾವೆ ಅವ್ನ್ ಮಾಡಿ ಆಯ್ತು, ಅದನ್ನ ನಾವು ಮಾಡ್ತೀವಿ ಅಂತಂದ್ರೆ ಓಕೆ. ಇಲ್ಲ ಅಂತಂದ್ರೆ ನಾವು ಪ್ರತಿಭಟನೆ ಕರೆ ಕೊಟ್ಕೊಳ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ.
ಹ್ಮ್ ಹ್ಮ್
ನಿಮ್ಮ ಠಾಣಾಧಿಕಾರಿಗಳೇ ಯಾರೋ ಇರೋರು ಹೇಳಿರೋದು ವಿಡಿಯೋ ಇದೆ ಸರ್.
ನೋಡಿ ಯಾರು ಏನ್ ಇರಪ್ಪ ಒಂದ್ ನಿಮಿಷ.
ನೀವು ಇಲ್ಲಿಂದ ಸರ್, ತೊಂದ್ರೆ ಇಲ್ಲ, ಒಂದ್ ನಿಮಿಷ ಸರ್. ನಾನ್ ಕೇಳ್ತಾ ಇರೋದು ಠಾಣೆಗೆ ಬಂದಂತ ಗಾಡಿನ ನೀವೇ ಇಲ್ಲಿಂದ ಸಂತೆಗೆ ತಗೊಂಡು ಹೋಗುವಂತ ಕಳಿಸಿ ಅನ್ಲೋಡ್ ಆಗಿ ಆಮೇಲೆ ಯಾವ್ದನ್ನೋ ತಗೊಬಂದು ಇಟ್ಕೊಂಡು ಈಗ ಇನ್ನೊಂದ್ ಗಾಡಿಲಿ ಯಾವ್ದೋ ಗಾಡಿಲಿ ಇನ್ನೊಂದ್ ಸ್ವಲ್ಪ ತಗೊಬಂದ್ರೆ ಗಾಡಿ ಯಾಕೆ ವಾಪಸ್ ಹೋಯ್ತು ಸರ್?
Media sir.
ಗಾಡಿನ ನಾವು ಕಳ್ಸಿಲ್ಲ.
ಸರ್, ನನ್ನ ಹತ್ರ ವಿಡಿಯೋ ಇದೆ ಸರ್.
ನಾನ್ ಆ ವಿಡಿಯೋ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ.
ಸರ್, ಗಾಡಿ
ಫಸ್ಟ್ ಆಫ್ ಆಲ್ ಗಾಡಿ ನಮ್ಮವರೆಗೂ ಬಂದಿಲ್ಲ. ಅವನು ಇಲ್ಲಿ ಒಂದ್ ನಿಮಿಷ ಕೇಳಿ, ಗಾಡಿ ಇಲ್ಲಿಗೆ ಬಂದಿರೋದನ್ನ ಕೀನ ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ.
ಸರ್ ಇಲ್ಲೇ ಬಂದ್ ನಿಂತಿದೆ ಸರ್, ಇಲ್ಲಿ ಬಂದ್ ನಿಂತ್ಕೊಂಡಿದೆ ಸರ್. ನೀವು ಅಲ್ಲಿಂದ ಗಾಡಿ ಯಾರು ತಂದಿದ್ದು ಸ್ಟೇಷನ್ ಹತ್ರಕ್ಕೆ?
ಯಾರನ್ನ? ಅದೇ ಡ್ರೈವರ್ ನಿಮ್ ಜೊತೆ ಇಟ್ಕೊಂಡ್ ಬಂದಿದ್ರಲ್ಲ, ಅವರೇ ತಂದಿರೋದು.
ನೀವು 112 ಯಾಕೆ ತಗೊಬರ್ಲಿಲ್ಲ ಗಾಡಿನ
ಅಲ್ಲಿ ಗಾಡಿ ಅಲ್ಲಿ ನಿಂತಿದೆ, ಎಲ್ಲಾರು ಒಳಗಡೆ ಬಂದಿದ್ದಾರೆ.
ಸರ್? ನಾನ್ ಕೇಳ್ತಾ ಇರೋದು 112 ಗಾಡಿ ಹ್ಯಾಂಡ್ ಓವರ್ ತಗೊಳ್ಳೇ ಇಲ್ವಾ ಅಲ್ಲಿ ಸ್ಪಾಟ್ ಅಲ್ಲಿ?
ಎಲ್ಲಾರು, ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ. ಇಲ್ಲ, 112 ತಗೊಂಡಿದ್ದಾರೆ.
ಯಾಕೆ ತಗೊಳ್ಳಿಲ್ಲ?
112 ತಗೊಂಡಿದ್ದಾರೆ.
ತಗೊಂಡ್ಮೇಲೆ ಅವ್ರ ಎಂಡರ್ ಅಲ್ಲಿ ಇರ್ಬೇಕಲ್ಲ.
ನಿಮ್ಮ ಹುಡುಗ ಯಾರಿದ್ನಲ್ಲ, ನಿಮ್ಮ ಹುಡುಗ ಯಾರಿದ್ನಲ್ಲ, ಅವನೇ ಓಡಿಸ್ಕೊಂಡ್ ಬಂದಿದ್ದಾನೆ.
ಯಾಕೆ ಓಡಿಸ್ಕೊಂಡ್ ಬಂದ ಅವನು ಗಾಡಿ? ನೀವ್ ಯಾಕೆ ಹ್ಯಾಂಡ್ ಓವರ್ ತಗೊಳ್ಳಿಲ್ಲ?
ಗಾಡಿ ಯಾರು ಓಡಿಸ್ತಾರೆ ಮತ್ತೆ? ಗಾಡಿನ ಯಾರು ಓಡಿಸ್ತಾರೆ?
ಹಂಗಾರೆ ನೀವೇ ಹೇಳಿರೋ ತಾನೇ ಓಡಿಸಿ ಅಂತ.
ಯಾರನ್ನ? ಗಾಡಿನ ಅದೇ ಹುಡುಗ ತಗೋ ಬಂದಿದ್ದಾನೆ.
ಅವ್ನ್ ತಗೊಬಂದಾದ್ಮೇಲೆ ಗಾಡಿ ಕೀನ ಪೊಲೀಸ್ನವ್ರು ತಾನೇ ಇಸ್ಕೋಬೇಕು. ಆರಾಮಿದೇನಾ? ಏನಿಲ್ಲ. ಓಕೆ, ಏನ ಗಾಡಿ ಏನು ಬೇರೆ ಕಡೆಗೆ ತಂದಿದ್ರಣ್ಣ ಅದನ್ನ?
ಇದು ಹಿರಿಸೇವೆ ಹೋಗ್ಬೇಕು ಅಂದ್ರೆ ಹಿಂಗ ಹೋಗ್ಬೇಕು.
ಹಂಗಲ್ಲ ಕಣ, ಗಾಡಿ ನೀವು ಹಿಡಿದ್ರಲ್ಲ ಅಲ್ಲಿಂದ ಬೇರೆ ಕಡೆಗೆ ತಂದಿದ್ರ ಅಂದೆ.
ಹಾಂ, ಇಲ್ಲ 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 ಸರ್, ಸೀದಾ ಸ್ಟೇಷನ್.
ನಾನ್ ಕೇಳ್ತಾ ಇರೋದು 112 ಫೋನ್ ಮಾಡಿದ್ರಲ್ಲಪ್ಪ, 114 ಫೋನ್ ಮಾಡಿದೆ, ಯಾವ ಜಾಗದಲ್ಲಿ ನೀನ್ ಗಾಡಿ ಹಿಡಿತೀಯಲ್ಲ ಗಾಡಿ ಅಲ್ಲೇ ಇತ್ತ, ಅಲ್ಲಿಂದ ಬೇರೆ ಕಡೆಗೆ ತಂದಿದ್ದ?
ಇಲ್ಲ ಇಲ್ಲ, ಅಲ್ಲೇ ಇತ್ತು.
ಅಲ್ಲೇ ಇತ್ತು.
112 ಬರೋಣ ಅಲ್ಲೇ ಇತ್ತು.
112 ಬಂದಾದ್ಮೇಲೆ ಅವ್ರ ಜೊತೆ
ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿಕಾನನದಲ್ಲಿ ಸಾತ್ವಿಕ ಬೆಳಕನ್ನು ಬೀರೋಣ. ಪುನರಪಿ ದಿಗ್ದೆಸೆಯಲಿ ಪುರುಷಾರ್ಥದ ಕಲ್ಪನೆ ತೆರೆ ತೆರೆ ವ್ಯಾಪಿಸಲಿ. ಪಲಾಯನ ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ.
ನಿಲ್ಲಿಸಿದ್ರು ಗಾಡಿ. ಫೋನ್ ಇಸ್ಕೊಂಡೆ ಅವ್ರ ಹತ್ರ. ಫೋನ್ ಇಸ್ಕೊಂಡು ನಾನೇ ಮಡಿಕೊಂಡೆ, ಯಾರಿಗೂ ಫೋನ್ ಮಾಡ್ಬಿಡಿ ಅಂತ ವೀಡಿಯೋ ಮಾಡ್ಕೊಂಡೆ. 112 ಫೋನ್ ಮಾಡಿದೆ. ಫೋನ್ 112 ಬಂದು ಕರ್ಕೊಂಬಂದ್ರು ಅವರು.
112ಗೆ
ಸೀದಾ ಇಲ್ಲಿಗೆ ಬಂದ್ರು, ನಮ್ಮನ್ನ ಒಳಗಡೆ ನಿಲ್ಸ್ಕೊಂಡು ಫೋನ್ ಕಿತ್ಕೊಂಡಲ್ಲ ನೀವು ರಾಬ್ರಿ.
ನಾನು ಈಗಲೂ ಹೇಳ್ತಿದ್ದೀನಮ್ಮ, ಅಕ್ರಮವಾಗಿ ಕಸಾಯಿಖಾನೆಗೆ ಹೋಗುವಂತಹ ಅಥವಾ ಅಕ್ರಮವಾಗಿ ಮೋಟಾರ್ ವೆಹಿಕಲ್ ಆಕ್ಟ್ ಅನ್ನ ಇದು ಮಾಡಿ 10, 12 ತುಂಬಿಕೊಂಡು ಹೋಗೋ ಗಾಡಿಗಳನ್ನ ಹಿಡೀರಿ.
ಉಲ್ಲಂಘನೆ ಮಾಡಿ
ನಾ ಕೇಳಿದೆ ಸರ್, ರೈಟ್ಸ್ ಇಲ್ವಾ ಅಂತ.
ಗಾಡಿ ಹಿಡಿದು ಪೊಲೀಸ್ನಿಗೆ ಫೋನ್ ಮಾಡಿ ಇದು ಮಾಡಿ. ಈಗ ಹೇಗೆ ಜನ ಎಲ್ಲರೂ ಬಂದು ಎಲ್ಲ ನಿಂತಿದ್ರು ಹಾಗೆ ನಿಂತ್ಕೊಳ್ತಾರೆ. ಬಟ್ ಕೆಲವೊಂದನ್ನ ನೀವು ಪಾಲಿಸ್ಬೇಕು ಹೇಳ್ತೀವಿ.
ಹ್ಯಾಂಡಲ್ ಮಾಡಬೇಕು.
ಸ್ನೇಹಿತರೆ ನಮಸ್ತೆ. ಇವತ್ತು ಬಹಳ ಒಂದು ನೋವಿನ ಘಟನೆ ಏನು ಅಂತ ಅಂದ್ರೆ, ಚನ್ನರಾಯಪಟ್ಟಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವತ್ತು ಸಂತೆಯಿಂದ ಅಕ್ರಮವಾಗಿ 12ಕ್ಕೂ ಹೆಚ್ಚು ಗೋವುಗಳನ್ನು ತೆಗೆದುಕೊಂಡು ಹೋಗ್ತಿರ್ತಾರೆ ಅಕ್ರಮವಾಗಿ. ನಿನ್ನೆ ತಾನೇ ಆದೇಶವಾಗಿದೆ, ರಾಜ್ಯದ ಅನೇಕ ಕಡೆಯಲ್ಲಿ ಯಾವುದೇ ರೀತಿ ಗೋವುಗಳನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡಬಾರ್ದು ಅಂತೇಳಿ, ನಿನ್ನೆ ಯಾವುದೇ ವಾಹನದಲ್ಲಿ ಸಾಗಾಣಿಕೆ ಮಾಡಬಾರ್ದು, ಒಂಟೆ ಆಗಲಿ ಹಸುಗಳಾಗಲಿ ಅಂತ ಹೇಳಿ ನಿನ್ನೆ ತಾನೇ ಆದೇಶ ಬಂದಿದೆ. ಆದರೆ ಇವತ್ತು ಅಕ್ರಮವಾಗಿ ಚನ್ನರಾಯಪಟ್ಟಣ ವ್ಯಾಪ್ತಿಯಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. 12ಕ್ಕೂ ಹೆಚ್ಚು ಆಕಳುಗಳು ಅದರಲ್ಲಿ ಇರ್ತವೆ. ಅದನ್ನ ಇಲ್ಲಿ ಕಾರ್ಯಕರ್ತರಾದಂಥ, ಹಿಂದೂ ಕಾರ್ಯಕರ್ತರಾದಂಥ ಚೇತನ್ನು, ಪುನೀತ್, ಮಹೇಶು ಮತ್ತು ಅವ್ರ ಟೀಮು ಎಲ್ಲರೂ ಕೂಡ ಹೇಳಿ ಅದನ್ನು ತಡೆದು 112ಗೆ ಫೋನ್ ಮಾಡ್ತಾರೆ. ಅವ್ರು ತಡೆದು 112ಗೆ ಫೋನ್ ಮಾಡಿ ಸ್ಟೇಷನಿಗೆ ಕರ್ಕೊಂಡು ಬಂದರೆ ಇಲ್ಲಿಂದ ಗಾಡಿ ವಾಪಸ್ ಹೋಗುತ್ತೆ. ಸ್ಟೇಷನ್ ಹತ್ರ ಬಂದ ನಿಂತ ಗಾಡಿ ವಾಪಸ್ ಹೋಗುತ್ತೆ, APMC ವಾಪಸ್ ಹೋಗಿ ಅನ್ಲೋಡ್ ಆಗುತ್ತೆ.
APMCಗೆ ವಾಪಸ್
ಈ ಹುಡುಗರನ್ನ ಕರೆದು ಕೂರಿಸ್ಕೊಂಡು ಹೇಳ್ತಾರೆ, ನಿನಗೆ ಹಿಡಿಲಿಕ್ಕೆ ಏನು ಹೇಳಿದ್ರಪ್ಪ ಅವರು?
ರೈಟ್ ಸೈಡ್
ಏನು ರೈಟ್ಸ್ ಇದೆ ಅಂತ ಕೇಳಿದ್ರು.
ಹಾಂ,
ಏನು ರೈಟ್ಸ್ ಇದೆ ನಿಮ್ಗೆ ಹಿಡಿಯೋಕೆ ಅಂತ ಕೇಳಿದ್ರು.
ಹಿಡಿಯೋದಕ್ಕೆ ನಿಮಗೆ ಏನು ರೈಟ್ಸ್ ಇದೆ ಅಂತ ಹೇಳಿ ಗಾಡಿನ ವಾಪಸ್ ಹೋಗುತ್ತೆ. ನಾನು ಕೇಳ್ತಾ ಇರೋದು, ಗಾಡಿನ ಪ್ರಶ್ನೆ ಮಾಡಬೇಕಾ? ದೂರು ಕೊಟ್ಟಿದ್ಮೇಲೆ ಅವ್ರ ಎದುರಾಳಿಯನ್ನು ಪ್ರಶ್ನೆ ಮಾಡಬೇಕಾ? ಚಾಲಕರನ್ನ ಹಿಡ್ಕೊಬಂದು ನಿನಗೆ ತಗೊಂಡೋಗೋದಕ್ಕೆ ಏನು ರೈಟ್ಸ್ ಇದೆ, ನಿನ್ನ ಹತ್ರ ಏನು ಪರ್ಮಿಷನ್ ಇದೆ ಅಂತ ಕೇಳಬೇಕಾ? ಗಾಡಿ ಹಿಡ್ದವನ್ನೇ ನಿನಗೆ ಹಿಡಿಯೋಕ್ಕೆ ಏನು ಪರ್ಮಿಷನ್ ಇದೆ ಅಂತ ಕೇಳಬೇಕಾ? ಇದು ಇವತ್ತಿನ ರಾಜ್ಯ ಸರ್ಕಾರದ ಮತ್ತು ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಯಾರ್ಯಾರು ಗೋರಕ್ಷಕರಿದ್ದಾರೋ ಇವ್ರ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ದಾಳಿ. ಈ ಸಂದರ್ಭ ಅವನನ್ನು ಕರ್ಕೊಂಡೋಗಿ ಒಳಗಡೆ ಕೂರಿಸ್ಕೊಳ್ತಾರೆ. ಏನು ಎಷ್ಟೊತ್ತಿಗಪ್ಪ?
10:30, 10, 10:30.
10:30ಗೆ ತಗೊಂಡೋಗಿ ಸ್ಟೇಷನ್ ಒಳಗಡೆ ಅರೆಸ್ಟ್ ಮಾಡಿ ಎಷ್ಟು ಜನ ಇಬ್ಬರನ್ನು ಕೂರಿಸ್ಕೊಳ್ತಾರೆ.
ಇಬ್ಬರು.
ಮಾಹಿತಿ ಸಿಕ್ಕಿದ ತಕ್ಷಣ ನಾವು ಎಲ್ಲರಿಗೂ ಹೇಳಿದ್ವಿ. ಪಾಪ ನಮ್ಮ ಸಂಘದ ಮುಖಂಡರು, ಭಾಜಪಾ ಮುಖಂಡರು, ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ಎಲ್ಲರೂ ಕೂಡ ಸ್ಟೇಷನ್ ಹತ್ರ ಬಂದು ಆತನನ್ನು ಈಗ ಸ್ಟೇಷನಿಂದ ಆಚೆಗಡೆ ಬಿಡುಗಡೆ ಮಾಡಿ ಕಳಿಸಿದ್ದಾರೆ. ಯಾವುದೇ ರೀತಿ ಕೇಸ್ ದಾಖಲು ಮಾಡದೆ ಅವನು ಯಾರಿದ್ರು, ಯಾರು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ರು ಅವ್ರ ಮೇಲೆ FIR ಆಗಿದೆ. ಗಾಡಿ ಗೋವುಗಳನ್ನು, ಅಂದರೆ ಗೋಶಾಲೆಗೆ ಬಿಡಬೇಕಾದ ಗೋವುಗಳನ್ನು ವಾಪಸ್ ಕಳಿಸಿರ್ತಾರೆ ಸಂತೆಗೆ, ಅವನ್ನ ಮತ್ತೆ ಮತ್ತೆ ತರಿಸಿ ಈಗ ಕೇಸ್ ಮಾಡ್ತಾ ಇದ್ದಾರೆ. ಎಲ್ಲ ಮುಖಂಡರಿಗೆ, ಯಾರೆಲ್ಲ ಚನ್ನರಾಯಪಟ್ಟಣದಲ್ಲಿ ಒಂದು ಒಗ್ಗಟ್ಟು ನನಗೆ ಭಾಳ ಖುಷಿ ಆಗುತ್ತೆ. ಎಷ್ಟು ಜನ ನೋಡಿ, ಎಲ್ಲ ಮುಖಂಡರುಗಳು ಕ್ಷಣ ಮಾತ್ರದಲ್ಲಿ ಇಲ್ಲಿ ಬಂದು ನಿಂತ್ಕೊಂಡು ಒಬ್ಬ ಕಾರ್ಯಕರ್ತನ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಗೋರಕ್ಷಣೆ ಮಾಡ್ತೀನಿ ಅಂದಾಗ ಅವನ ಜೊತೆಗೆ ಬಂದು ನಿಂತ್ಕೊಂಡ್ರಲ್ಲ, ಅವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದ ತಿಳಿಸ್ತೀನಿ. ನಮ್ಮ ಮನೋಹರ್ ಜಿ ಆಗಿರ್ಬೋದು, ಗಿರೀಶ್ ಅವರಾಗಿರ್ಬೋದು, ಜಗದೀಶ್ ಅವರು ಇಲ್ಲಿ ಅನೇಕ ಇದು ಮಾಡ್ತಿರ್ತಾರೆ, ಚೇತನ್ ಅವರು, ಜೈರಾಮ್ ಅವರು, ಎಲ್ರಿಗೂ ಎಲ್ಲ ಒಟ್ಟಾರೆಯಾಗಿ ನಾವೆಲ್ಲ ಒಂದೇ ದೋಣಿಯಲ್ಲಿ ಸಾಗುತ್ತಾ ಇರೋರು. ಗೋರಕ್ಷಣೆ ನಮ್ಮೆಲ್ಲರ ಹಕ್ಕು. ಎಲ್ಲೇ ಅಕ್ರಮ ಗೋ ಸಾಗಾಣಿಕೆ ನಡೀತಾ ಇದ್ರೂ ಕೂಡ ಅದನ್ನು ತಡೆಯುವ ಹಕ್ಕು ನಮಗಿದೆ. ಅದು ನ್ಯಾಯಬದ್ಧವಾದ, ಸಂವಿಧಾನಬದ್ಧವಾದ ಹಕ್ಕಾಗಿದೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ, ಎಲ್ಲೇ ಅಕ್ರಮ ಗೋ ಸಾಗಾಣಿಕೆ ನಡೀತಾ ಇದ್ರೆ ನೀವು ತಡೀರಿ, ಆದರೆ ಕಾನೂನನ್ನು ಮೀರದಂತೆ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಹಿಡಿದು ಪೊಲೀಸ್ ವ್ಯವಸ್ಥೆಗೆ ಈಗ ಏನು ಮಾಡಿದ್ರಿ ಕಾನೂನು ಚೌಕಟ್ಟಿನಲ್ಲಿ ಅದೇ ರೀತಿ 112ಗೆ ಫೋನ್ ಮಾಡಿ ಅದನ್ನು ಹಿಡ್ಕೊಡಿ. ಮತ್ತೆ ನಾನು ಎಲ್ಲರಲ್ಲಿ ಕೇಳ್ಕೊಳ್ತಾ ಇರೋದು, ದಯವಿಟ್ಟು ಭಾಜಪ ವಿರೋಧ ಪಕ್ಷ ನಾಯಕರು ಇದರ ವಿಚಾರವಾಗಿ ಧ್ವನಿ ಎತ್ತಬೇಕು. ಯಾವುದೇ ಗೋರಕ್ಷಕರನ್ನ ಅವರನ್ನ ಫಸ್ಟು ಬಂಧಿಸೋದು, ನಿನಗೇನು ರೈಟ್ಸ್ ಇದೆ ಅಂತ ಕೇಳೋದನ್ನ ಪಕ್ಕಕ್ಕಿಟ್ಟು, ಯಾರು ತಗೊಂಡು ಹೋಗ್ತಿದಾನಲ್ಲ ನಿನಗೇನು ರೈಟ್ಸ್ ಇದೆ ತಗೊಂಡು ಹೋಗ್ಲಿಕ್ಕೆ, ನಿನ್ನ ಹತ್ರ ಏನು ಪರ್ಮಿಷನ್ ಇದೆ ಅಂತ ಕೇಳಬೇಕು. ಇವತ್ತು ಕಸಾಯಿಖಾನೆಗೆ ಎಲ್ಲೆಲ್ಲಿ ಕಸಾಯಿಖಾನೆಗಳು ಇದೇ ಚನ್ನರಾಯಪಟ್ಟಣದಲ್ಲಿ ನಾನು 3ಕ್ಕೂ ಹೆಚ್ಚು ಕಸಾಯಿಖಾನೆ, ಅನಧಿಕೃತ ಕಸಾಯಿಖಾನೆಗಳನ್ನು ನಾನು ತೋರಿಸ್ತೀನಿ. ಸೀಸ್ ಮಾಡ್ತಾರಾ? ಆಗತ್ತಾ? ಆಗಲ್ಲ. ಹೇಗೆ ಇವನು ಹಿಡಿಯೋದಕ್ಕೆ ನಿನಗೆ ಏನಿದೆ ರೈಟ್ಸ್ ಅಂತ ಕೇಳಿದ್ರಲ್ಲ, ಹಂಗೆ ಅಲ್ಲಿ ಕಸಾಯಿಖಾನೆಗೆ ಹೋಗಿ ಕಸಾಯಿಖಾನೆ ನಡೆಸೋದಕ್ಕೆ ನಿನಗೆ ರೈಟ್ಸ್ ಏನಿದೆ ಅಂತ ಕೇಳ್ತಾರ ಯಾರಾದರೂ? ಕೇಳಕ್ಕಾಗತ್ತಾ? ಯಾರೇ ಕೇಸರಿ ಶಾಲ ಹಾಕಿ ಆಚೆಗೆ ಬಂದರೆ ಸಾಕು, ಅವನನ್ನು ತಗೊಂಡೋಗು ಸ್ಟೇಷನಲ್ಲಿ ಕೂರಿಸ್ಕೊ, ರೌಡಿ ಶೀಟ್ರು ಮಾಡು, ಇಲ್ಲ ಕೇಸ್ ಹಾಕು. ಇದೇ ನಡೀತಾ ಬಂದರೆ ನಾವು ಹೇಳ್ತಾ ಇದ್ದೀವಿ, ಕ್ರಾಂತಿಯ ಸ್ವರೂಪಕ್ಕೂ ಹೋರಾಟ ತಿರುಗಬೇಕಾಗತ್ತೆ. ಭಯಪಟ್ಟು ಮನೇಲಿ ಕೂತ್ಕೊಳ್ಳೋದಿಲ್ಲ ಕಾರ್ಯಕರ್ತರು ಕೇಸ್ ಹಾಕಿದಾಗ. ನಿಮಗೆ ಉದಾಹರಣೆ ಹೇಳ್ತೇವೆ, ನೀವು ಕೇಸ್ ಹಾಕಿದ ಮೇಲೆ ನಮ್ಮ ಇದು ಜಾಸ್ತಿ ಆಗುತ್ತೆ, ಕ್ರಾಂತಿಗೆ ತಿರುಗುತ್ತೆ. ಅಕ್ರಮ ಕಸಾಯಿಖಾನೆಗಳನ್ನ ಮತ್ತೆ ಅಕ್ರಮ ಗೋಸಾಗಾಟಕೆಯನ್ನ ತಡಿಬೇಕಾಗಿರೋದು ಹಾಸನ ಜಿಲ್ಲಾಡಳಿತ. ಯಾರಿದ್ದೀರಿ ಜಿಲ್ಲಾಧಿಕಾರಿಗಳು, ನಿಮ್ಮ ಆದ್ಯ ಕರ್ತವ್ಯ. ಇದರಲ್ಲಿ ನೀವು ವಿಫಲರಾದ್ರೆ ನಾವು ಗೋರಕ್ಷಣೆಗೆ ನಾವು ಮುಂದಾಗ್ತೇವೆ. ಇಡೀ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಆಗಿರ್ಬೋದು, ಹಿಂದೂ ಜಾಗರಣ ವೇದಿಕೆ ಆಗಿರ್ಬೋದು, ಎಲ್ಲ ಹಿಂದೂ ಸಂಘಟನೆಗಳು ಕೂಡ ಗೋರಕ್ಷಣಾ ಕಾರ್ಯಕ್ಕೆ ಮುಗಿಬೀಳ್ಬೇಕಾಗತ್ತೆ. ಅದಾದ್ಮೇಲೆ ನೀವು ನಮಗೆ ಬಂದು ನೈತಿಕತೆ ಪಾಠವನ್ನು ಮಾಡಬೇಡಿ ಅಂತ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು SP ಅವರಿಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಿ ಅಂತೀರಿ. 112ಗೆ ನಾವು ಫೋನ್ ಮಾಡಿ ಅಥವಾ ಪೊಲೀಸ್ ಸ್ಟೇಷನಿಗೆ ಮಾಹಿತಿ ಕೊಟ್ಟರೆ ಆ ಹೋಗ್ತಾ ಇರೋ ಗಾಡಿ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗುತ್ತೆ. ಇದಾ ವ್ಯವಸ್ಥೆ?
ನಾನು ಹೇಳೋದೇನಂತ ಅಂದರೆ, ನಿಮ್ಮ ವ್ಯವಸ್ಥೆನ ಸರಿ ಮಾಡ್ಕೊಳ್ಳಿ. ಇಮ್ಮಿಡಿಯೇಟು ನೀವು ಅಕ್ರಮ ಕಸಾಯಿಖಾನೆಗಳಿಗೆ ಏನು ಗೋವನ್ನು ಸಾಗಾಟನೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಅದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿದೇನಾಗಿತ್ತು, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲಿನ ದೌರ್ಜನ್ಯ, ಇದನ್ನು ನಾವು ಯಾವತ್ತೂ ಕೂಡ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಮತ್ತೆ ಮರುಕಳಿಸಿದ್ರೆ ಇಡೀ ಇಡೀ ಜಿಲ್ಲೆಯ ಎಲ್ಲ ಹಿಂದೂ ಕಾರ್ಯಕರ್ತರು ಕೂಡ ಸ್ಟೇಷನ್ ಮೇಲೆ ಇರಬೇಕಾಗುತ್ತೆ. ಸ್ಟೇಷನ್ ಹತ್ರ ಇದು ಸುಮ್ಮನೆ ಶಾಂಪಲ್ ಇಲ್ಲಿ ಬಂದು ಸೇರಿರೋರು ಎಲ್ಲರೂ ಕೂಡ ನಾವು ಇನ್ನು ಮುಂದೆ ಯಾರಾದರೂ ಗೋರಕ್ಷಕರನ್ನ ಈ ರೀತಿ ನೀವು ನಡೆಸ್ಕೊಂಡಿದ್ದೇ ಆದರೆ, ಇನ್ನು ಮುಂದೆ ಗೋರಕ್ಷಕರಿಗೆ ನೀವು ಈ ರೀತಿ ಟಾರ್ಚರ್ ಮಾಡೋದೇ ಆದರೆ, ಅವ್ರ ಮೇಲೆ ನೀವು ಕೇಸ್ ಮಾಡ್ತೀವಿ, ಗೋವುಗಳನ್ನು ಬಿಡ್ತೀವಿ, ಅಕ್ರಮವಾಗಿ ತಗೊಂಡೋಗೋರನ್ನ ಬಿಡ್ತೀವಿ, ಗೋ ಹಂತಕರ ಜೊತೆಗೆ ನಿಲ್ತೀವಿ ಅನ್ನೋದಾದರೆ, ಇಡೀ ಸ್ಟೇಷನ್ ಮುಂದೆ ಇವತ್ತೇನು ಬಂದಿದ್ದೀವಿ ಇದಲ್ಲ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ನಾವು ನಮ್ಮ ಕಾರ್ಯಕರ್ತರ ಜೊತೆ ನಿಲ್ಬೇಕಾಗತ್ತೆ ಅಂತ ಹೇಳ್ತೇನೆ.